ಇವತ್ತು ನಾಳೆ ಎರಡು ದಿನ ಮುಗೀತು ಬಿಗ್ ಬಾಸ್. ಬಿಗ್ ಬಾಸ್ ಕತೆ ಮುಗೀತು. ಯಾರೋ ಒಬ್ರು ಪ್ರೈಜ್ ಗೆದ್ಕೊಂಡು ಹೋಗ್ತಾರೆ. ನೂರು ದಿನ ಆಗಿದೆ ಗೊತ್ತಾಗ್ಲಿಲ್ಲ.
ಓ, ಎಂತ ಬಿಗ್ ಬಾಸಾ?
ಹಾಂ ನೋಡಿ, ಬಿಗ್ ಬಾಸ್ ಮುಗ್ದೇ ಹೋಯ್ತಲ್ಲ. ನೂರು ದಿನ ಆಯ್ತು ನೋಡಿ, ನೂರು ದಿನ ಆಗಿದೆ ಗೊತ್ತಾಗ್ಲಿಲ್ಲ.
ಹೌದಾ, ಒಳ್ಳೆ ಗಲಾಟೆ ಕಿತ್ತಾಟ ಎಲ್ಲ ನಡೀತಿತ್ತು. ನೂರು ದಿನ ಆಗಿದೆ ಗೊತ್ತಾಗಿಲ್ಲ ನೋಡಿ. dhanraj ಹೋದ್ನಾ ಅಂತಲ್ಲ, ನಾನು ನೋಡ್ಲಿಲ್ಲ. ನಾನು ನೋಡಿದ್ರೆ ಸುಮಾರು ದಿನ ಆಗಿತ್ತು.
ಹಾಂ, ಅವನು ಮೊನ್ನೆನೇ ಹೋದ. ಅವನು ಹೋದ. ಇನ್ನೊಬ್ಳು ಗೌತಮಿ, ಅವಳು ಅವತ್ತೇ ಹೋಗ್ಬೇಕಿತ್ತು, ಅವಳು ಮೊನ್ನೆ ಹೋಗ್ಯಾಳ.
ಹೌದು, ಎಷ್ಟೋತ್ತಿಗೂ ನಗಾಡ್ಕಂಡ ನಂಗೆ ಸಿಟ್ಟೇ ಬರೋದು. ಅದು ಎಂತ ಚಂದ ಅದ. ಈ ಹುಡುಗಿಯರಲ್ಲಿ ಮೋಕ್ಷಿತ ಅಡ್ಡಿಲ್ಲ.
ಹಾಂ, ಮೋಕ್ಷಿತ ಅಡ್ಡಿಲ್ಲ. ಜೊತೆಗೆ ಆವಾಗಿದ್ಲು ನೋಡಿ ಚೈತ್ರ, ಚೈತ್ರ ಕುಂದಾಪುರ, ಆ ಹುಡುಗಿ ಒಳ್ಳೆ ಲಾಯ್ಕಲ್ಲ.
ಅಥವಾ ಅವಳೇನು ಅಂತ ಮಾರ್ರೆ, ಸುಮ್ ಸುಮ್ ಸುಮ್ಮನೆ ಕಿರ್ಚದ. ನನಗೆ ಸಿಟ್ಟೆ ಬರ್ತಿತ್ತು. ನಂಗೆ ತಲೆ ಎಲ್ಲ ನೋಶುರಾಗತ್ತ. ಆ ಕಡೆ ನೋಡಕ್ಕೆ ಹೋಗ್ತಿರ್ಲಿಲ್ಲ. ಎಂತ ಕಿರ್ಚದವಳ.
ಏನಪ್ಪ, ನನಗೆ ಒಳ್ಳೆ ಚೆನ್ನಾಗಿ ಅನ್ಸದವಳು, ಒಳ್ಳೆ ಮಾತಾಡ್ತಿದ್ಲು. ಅಷ್ಟು ಧೈರ್ಯ ಇರಬೇಕು ಮಾತಾಡೋಕ್ಕೆ. rajath ಜೊತೆಗೆ ಒಳ್ಳೆ ಅವರಿಬ್ರದ್ದು ಮಾತ್ರ ಗಮ್ಮತ್ತಿರೋದು ನೋಡೋಕ್ಕೆ. rajath ಒಳ್ಳೆ ಕಾಲು ಎಳಿತಿದ್ದ.
rajath ಬಿಡಿ ಮಾರ್ರೆ, ವೈಲ್ಡ್ ಕಾರ್ಡಲ್ಲಿ ಬಂದ್ಕೊಂಡು ಮಧ್ಯದಲ್ಲಿ ಬಂದು ಇಲ್ಲಿ ತನಕ. ಅಯ್ಯಪ್ಪ, ಎಂತ ಚಂದ ಮಾರ್ರೆ. ಅಡ್ಡಿಲ್ಲ, ವಿನ್ನಾದರೂ ಬೇಜಾರಿಲ್ಲಪ್ಪ.
ಅವನು ವಿನ್ನಾಗೋದು ಕಷ್ಟ. ನನಗೆ hanumantha ನೋಡೋಕೆ ಖುಷಿ ಆಗತ್ತೆ. hanumantha ಒಳ್ಳೆ ಚಂದ ಆಡ್ತಾನೆ. hanumantha ವಿನ್ನಾಗತ್ತೆ. ಪಾಪ ಅವನಿಗೆ ಕಷ್ಟ ಮನೇಲಿ. ಮೊನ್ನೆ ಅವ್ರ ಮನೇಲಿ ಅವ್ರ ಅಮ್ಮ ಬಂದಿದ್ರಾ, ಬ್ಯಾಂಕ್ ಅವ್ರೇನೋ ಫೋನ್ ಮಾಡಿದ್ರಾ ಅಂತ ಕೇಳ್ತಾ ನಂಗೆ ಪಾಪ ಅನಿಸಿತ್ತು. ಅವನು ವಿನ್ ಆಗಬೇಕು, ಅವ್ನು ಗೆಲ್ಲಬೇಕು, ಅವ್ನಿಗೆ ಒಂದು ಐದು ಲಕ್ಷ ಬರ್ತದೆ ಪಾಪ.
ಕಷ್ಟನೇ ಹಂಗೌದು, ಆದ್ರೆ ಮಾಡ್ಬೇಕಲ್ಲ, ವಿನ್ ಮಾಡ್ಬೇಕಲ್ಲ. ಇನ್ನು ಇವನು ಚೆನ್ನಾಗಿ ಆಡ್ತಾನೆ, thrivikram ಚೆನ್ನಾಗಿ ಆಡ್ತಾನೆ.
thrivikram ಅದೆಂತ ಭವ್ಯ, ಅವನ ಹಿಂದೆನೇ ಸುತ್ತದು. ನನಗದು ಸಿಟ್ಟೆ ಬರ್ತದಪ್ಪ.
ಹೌದು, ಅದೊಂದಾಯ್ತಲ್ಲ. ಮತ್ತೆಂತ ಹೇಳಿ, ಎಂತೆಲ್ಲ ಆಟ ಆಡೋದು. ಆಟ ಆಡ್ಬೇಕಾದ್ರೆ ಮೋಸನೇ ಮಾಡೋದು. ಮೋಸ ಮಾಡಿದ ಅವಳಿಗೂ ಗೊತ್ತಿರ್ತದೆ, ಸುಮ್ಮನೆ ಇರೋದು. ಸುದೀಪ್ ಶನಿವಾರ ಬಂದು ಹೇಳೋ ತಕ್ಷಣ ನೋಡಿ ಜೋರು ಬೊಬ್ಬೆ.
ಹೌದಪ್ಪ, ಎಂತ ಹೇಳೋದು ಆ ಥರ? ಆಗದ್ rajath ಹೇಳೇ ಬಿಟ್ಟ, ನೀನು ಆಟ ಆಡ್ಬೇಕಂತ ಆಡ್ತೀಯ, ಮೋಸ ಮಾಡಿ ಆದ್ರೂ ಪರವಾಗಿಲ್ಲ ಗೆಲ್ಲೇಬೇಕು ಅಂತ ಆಡ್ತೀಯ ನೀನು ಅಂತ.
ಹಂಗೆ ಹೇಳದ್ನ ಕರೆಕ್ಟಾಗಿ ಹೇಳೆ ನಾನು.
ಹ್ಞೂ, ಹಾಗೆ ಹೇಳಿದವನು, ಮೋಸ ಮಾಡಿ ಯಾರು ಪರವಾಗಿಲ್ಲ ಗೆಲ್ಬೇಕಂತ ಆಡ್ತೀಯ ನೀನು ಅಂತ ಹೇಳಿ. ಮತ್ತೆ ಎಂತ ಹುಡುಗಿದ?
ಆ ಮೋಕ್ಷಿತ ಪರವಾಗಿಲ್ಲಪ್ಪ, ಮೋಕ್ಷಿತನ ಮಾತ್ರ ಆಟ ಸೂಪರ್. ಅವಳು ಯಾರ ಜೊತೆಗೆ ಡಿಪೆಂಡ್ ಆಗಲ್ಲ ನೋಡಿ.
ಹಾಂ, ಅವಳು ಫಸ್ಟಿಗೆ ಗೌತಮಿ ಮತ್ತು ಮಂಜು ಜೊತೆಗಿದ್ಲು. ಅವ್ರ ಜೊತೆಗೆ ಇದ್ದಿದ್ರೆ ಅವಳು ಹಿಂದೆ ಉಳ್ಕೊಳ್ತಿದ್ಲು. ಅವಳು ಯಾವಾಗ ಅವರಿಬ್ಬರನ್ನ ಬಿಟ್ಟು ಈ ಕಡೆ ಬಂದ್ಲು, ಆಟ ಕರೆಕ್ಟ್ ಆಯ್ತು ಅವಳದು. ಇಲ್ಲಿ ಮಂಜು ಮತ್ತು ಗೌತಮಿ ಅವರಿಬ್ರು ಮತ್ತು ಅವ್ರ ಫ್ರೆಂಡ್ಶಿಪ್ಪಲ್ಲೇ ಇದ್ರ, ಅವರಿಬ್ರದ್ದು ಆಟ ಸರಿಯಾಗಲಿಲ್ಲ.
ಹೌದು ಹೌದು, ಹಾಗಾಗಿ ಗೌತಮಿನೂ ಹೋದ್ಲು ನೋಡಿ. ಮಂಜ ಏನೋ ಉಳ್ಕಂಡ, ಮೊನ್ನೆ ನಂಗೆ ಅನ್ಸೋದು ಧನ್ರಾಜ್ ಹೋಗೋಕ್ಕಿಂತ ಮಂಜು ಆಗಲಿ ಭವ್ಯ ಆಗಲಿ ಇವ್ರು ಯಾರು ಹೋಗ್ಬೇಕಿತ್ತು.
ಹೌದೌದು, ಮಂಜು ಯಾರು ಹೋಗ್ಬೇಕಿತ್ತು. ನನಗೆ ಸ್ಟೇ ಬಂದದು ಆ ಇವರು ಗೌತಮಿ ಇವಳು ಇಬ್ಬರು ಅದು ಎಂತ ಅದ ಹೇಸ್ಕೆಲಾರ ಚಂದ ಅಲ್ಲ ಅದು. ಒಟ್ಟು ಆಡಕ್ಕೆ ಬಂದಿದ್ದು ಒಬ್ಬೊಬ್ರು ಬಂದಿದ್ದು ಆಡ್ಕೊಂಡು ಹೋಗ್ಬೇಕಪ್ಪ ಅದೊಂಥರ. ಹಾಗಾಗಿನೇ ಗೌತಮಿ ಒಬ್ಬ ಹೋಗೇ ಬಿಟ್ಲು. ಇವು ಮಂಜನ ಒಬ್ಬನೇ ಆದಮೇಲೆ ಜೋರು ಬಾಯೆಲ್ಲ ಭಾಳ ಜೋರಪ್ಪ. ಅಲ್ಲಿ ತನಕ ಗೌತಮಿ ಹಿಂದಿಂದೇ ಸುತ್ತಿದ್ದ, ಗೌತಮಿ ಹೋದ್ಮೇಲೆ ಭಾಳ ಜೋರು ಬಾಯೆಲ್ಲ.
ಹ್ಞೂ, ಅದೇ ಆಟ ಅವ್ನು ಫಸ್ಟಿಂದ ಆಡ್ಕೊಂಬರ್ಬೇಕಿತ್ತು, ಅಟ್ಲೀಸ್ಟ್ ವಿನ್ ಆಗ್ತಿದ್ನೇನೋ ಅವನು.
ಹೌದಪ್ಪ, ಇದ್ರೂ ಇರ್ಬೋದು. ಅದಕ್ಕೆ ಹೇಳೋದು, ಯಾರ ಜೊತೆಗೆ ಸೇರ್ಬಾರ್ದು, ಯಾರ ಫ್ರೆಂಡ್ಶಿಪ್ ಎಲ್ಲ ಮಾಡಬಾರ್ದು ಜಾಸ್ತಿ. ಈ ನಮ್ಮದು ಆಟ ಅಂದರೆ ನಮ್ಮ ಆಟ. ಆಮೇಲೆ
ಮತ್ತೆ ಮತ್ತೆ ಇಲ್ಲಿ ಹೊರಗಡೆ ಹೋಗೋಷ್ಟೊತ್ತಿಗೆ ಗೊತ್ತಿರ್ತದೆ ಅವರೆಲ್ಲ ನಂಗೆ ಫ್ರೆಂಡ್ಸ್ ಆಗ್ತಾರೆ ಅಂತ. ಒಬ್ಬರೇ ಹೋಗಿ ಒಬ್ಬರೇ ಆಡಬೇಕು.
ಹ್ಞೂ, ಮೊನ್ನೆ ಮೋಕ್ಷಿತ ಅದನ್ನೇ ಹೇಳಿದ್ಲ, ಬಂದಿದ್ದು ಒಬ್ಬರೇ ಹೋಗೋದು ಒಬ್ಬರೇ ಅಂತ.
ನಿಮ್ಮ ಅಂದಾಜಿಗೆ ಯಾರು ಗೆಲ್ಬೋದು ಅಂತ ಹೇಳಿ?
ನನ್ನ ಅಂದಾಜು ನನಗೆ ಹನುಮಂತ ಗೆಲ್ಲಬೇಕು, ತ್ರಿವಿಕ್ರಮ್ ಎಲ್ಲ ಗೆಲ್ತಾನೇನೋ ಅಂತ. ಮೋಕ್ಷಿತ ಗೆದ್ರೊಟ್ಟಿಲ್ಲಪ್ಪ.
ಹೌದ್ರಿ, ಮೋಕ್ಷತೆ ಗೆಲ್ಬೇಕು. ಒಬ್ಳೆ ಹುಡುಗಿ ಅಲ್ಲ, ಮೋಕ್ಷತೆ ಗೆಲ್ಬೇಕು. ಅವತ್ತು ಶ್ರುತಿ ಗೆದ್ದ ಮೇಲೆ ಯಾರು ಹುಡುಗಿಯರು ಗೆದ್ದಿಲ್ಲ ಅಂತ ನೋಡ್ರಿ. ಮೋಕ್ಷತೆ ಗೆಲ್ಬೇಕು.
ಹೌದು, ಮೋಕ್ಷಿತ ಗೆಲ್ಲಬೇಕು, ಇಲ್ಲ ಅಂದರೆ ಹನುಮಂತ ಗೆಲ್ಲಬೇಕು, ತ್ರಿವಿಕ್ರಮ್, ಇವ್ರು ಮೂರು ಜನದಲ್ಲಿ ಒಬ್ಬರು ಯಾರೊಬ್ರು ಗೆಲ್ಲಬೇಕು.
ಯಾರೊಬ್ರು ಗೆಲ್ತಾರೆ ಬಿಡಿ, ಮತ್ತೆ ಗೆಲ್ದೆ ಬಿಡ್ತಾರ.
ಗೆಲ್ಲದಾಯ್ತಲ್ಲ ಮರತಿ, ಐವತ್ತು ಲಕ್ಷ ಒಂದ ಎರಡ ಐವತ್ತು ಲಕ್ಷ ಕೊಡ್ತಾರೆ. ನಾನಾದರೆ ಇನ್ನೊಂದು ಎರಡು ಮನೆ ಕಟ್ತೀನಿ, ಇಪ್ಪತ್ತೈದು ಲಕ್ಷಕ್ಕೊಂದು ಇಪ್ಪತ್ತೈದು ಲಕ್ಷಕ್ಕೊಂದು.
ಇಪ್ಪತ್ತೈದು ಲಕ್ಷಕ್ಕೊಂದು ಇಪ್ಪತ್ತೈದು ಲಕ್ಷಕ್ಕೊಂದು ಕಟ್ಟಕ್ಕೆ ಇಪ್ಪತ್ತೈದು ಇಪ್ಪತ್ತೈದು ಕೊಡಲ್ಲ. ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ಸಿಗತ್ತೆ ಮೂವತ್ತೈದು ಲಕ್ಷನೇ ಇಷ್ಟು ಅಷ್ಟೇ, ಪೂರ್ತಿ ಸಿಗಲ್ಲ ಅವರಿಗೆ.
ಆದರೆ ಒಂದೇ ಅಂತ ಹೇಳ, ಗೆದ್ದವರಿಗೆ ಅಟ್ಲೀಸ್ಟ್ ಅಷ್ಟಾರು ಸಿಗ್ತದಲ್ಲ ಕೊನೆ ಪಕ್ಷ. ಅದು ಉಳ್ದೋರಿಗೆ ಅಂತ ಪಾಪ ಮಾಡಿದ್ರು ಪಾಪ, ಇಷ್ಟು ದಿನ ಮನೆ ಮಠ ಸಂಸಾರ ಎಲ್ಲ ಬಿಟ್ಟು ಬಂದು ಪಾಪ ಒಂದು ರೂಪಾಯಿ ಇಲ್ಲ ಹಂಗೆ ಹೋಗ್ಬೇಕಲ್ಲ ಅವರು.
ಅಯ್ಯೋ ಇಲ್ಲ ಮರ್ರೆ, ಹಂಗೇನಿಲ್ಲ, ಎಲ್ಲರಿಗೂ ದಿನ ಸಂಬಳ ಅವರಿಗೆ.
ಓ ಹೌದಾ, ಸಂಬಳ ಕೊಡ್ತಾರ ಅವರಿಗೆ?
ಮತ್ತೆ ಸುಮ್ಮನೆ ಕೂತ್ಕೊಂಡ್ಯಾರಂತ ಮಾಡೀರ ಅವರೆಲ್ಲ ಪಿಕ್ಚರಲ್ಲಿ ಧಾರಾವಾಹಿಯಲ್ಲಿ ಮಾಡಾರಲ್ಲ ಅನ್ರಿ. ಸುಮ್ಮನೆ ಕೂತಿದ್ದಲ್ಲಪ್ಪ, ಅವ್ರಿಗೆ ಇಷ್ಟು ಸಂಬಳ ಅಂತೇಳಿ ಅವರೇ ಕರ್ಸ್ಕೊಳ್ಳೋದು ಬನ್ನಿ ಅಂತ ಹೇಳಿ. ಓ ಮತ್ತೆ ಪುಕ್ಷಟೆ ಬಂದು ಕೂತ್ಕೊಳ್ಳೋದು ತಲೆ ಕೆಟ್ಟಿದ್ದ ಅವರಿಗೆ. ಇರೋ ಕೆಲಸ ಬಿಟ್ಕೊಂಡು ಅವ್ರಿಗೇನು ಸ್ವಲ್ಪ ಸಂಬಳ ಉಂಟಂತ ಮಾಡಿರ. ಈಗ ಒಂದು ಮಾತ್ರ ಕಾಣೋದು, ಐವತ್ತು ಲಕ್ಷ ಕೊಟ್ರಂತ ಅವರಿಗೆಲ್ಲ ಸುಮಾರೇ ಬರ್ತದೆ.
ಹೌದನೇ? ಮತ್ತೆ ಅವ್ರಿಗೆ ಬಟ್ಟೆ ಎಲ್ಲ, ಬಟ್ಟೆ ಎಷ್ಟೊಂದು ತೋರ್ಬೇಕು ಮರತಿ ಪಾಪ.
ಏ ವಾರ ವಾರ ಕಳಿಸ್ತಾರೆ ಬಟ್ಟೆನ ಅವ್ರ ಮನೆಯಿಂದ, ಗೊತ್ತಾ?
ಓ ಹೌದಾ, ನಾನೆಂತ ಅನ್ಕಂಡೆ ಇವ್ರಿಗೆ ಸಂಪರ್ಕನೇ ಇರಲ್ಲ, ಪೂರ್ತಿ ಬಟ್ಟೆ ಒಂದೇ ಸಲ ತಂದಿರ್ತಾರೆ, ಮನೆ ಕಡೆ ಸಂಪರ್ಕ ಇಲ್ಲ ಅನ್ಕಂಡೆ.
ಹಂಗೆ ಅಂತ ಇಲ್ಲ, ವಾರ ವಾರ ಬಟ್ಟೆ ಕಳಿಸ್ತಾರೆ, ಅದೆಲ್ಲ ಎಲ್ಲ ಚೆನ್ನಾಗಿರ್ತದೆ. ಹಾಗೆಲ್ಲ ಪೂರ್ತಿ ಬಿಟ್ಟು ಮನೆ ಬಿಟ್ಟು ಇದ್ದೀರಲ್ಲ ಅವರು, ಮಾತಾಡಲ್ಲ ಅಷ್ಟೇ. ಬಿಗ್ ಬಾಸ್ ಕಡೆಗೆ ಅವ್ರು ಬಟ್ಟೆ ಕೊಟ್ಟೋಗ್ತಾರೆ, ಅವ್ರ ಮನೆಯವ್ರು ಬಂದು ಬಿಗ್ ಬಾಸ್ ಅವ್ರು ಒಳಗಡೆ ತಂದು ಕೊಡ್ತಾರೆ.
ಹಾ ಹಾ ಹಾ, ಹಿಂಗೆ.
ಹ್ಞೂ ಇವತ್ತು ಸಾಯಂಕಾಲ ಗೊತ್ತಾಗ್ತದೆ ನೋಡಿ ಯಾರು ಗೆದ್ರಿ ಯಾರು ಪಾಲಾಯ್ತು ಐವತ್ತು ಲಕ್ಷ ಅಂತ.
ಹೌದಲ್ಲ ಮರತಿ, ಪುಣ್ಯ ಬೇಕು ಅದಕ್ಕೆಲ್ಲ ಹೋಗೋದಕ್ಕೆ.
ಅದು ಹೌದನ್ನಿ, ಪುಣ್ಯ ಇಲ್ಲದೆ ಹೋಗೋಕ್ಕಾಗಲ್ಲ. ಆದರೂ ಹೋದ್ಮೇಲೆ ಕರೆಕ್ಟಾಗಿ ಆಟ ಆಡ್ಕೊಂಬರ್ಬೇಕಪ್ಪ. ಇಲ್ಲ ನಂಗೆ ಬೇರೆ ಬೇರೆ ಥರ ಎಲ್ಲ ಮಾಡಿ ನಂಗೆ ಸಿಟ್ಟೇ ಬರ್ತದೆ, ನಂಗೆ ನೋಡೋಕ್ಕೂ ಇಷ್ಟ ಆಗಲ್ಲ. ಮನೆ ಮಂದಿ ಎಲ್ಲ ಕುತ್ಕೊಂಡು ನೋಡೋದ ಚೆನ್ನಾಗಿರ್ಬೇಕು ಆಟ. ಆ rajath ಜೊತೆಗೆ ಒಂದು ಹುಡುಗಿ ಬಂದಿತ್ಲಲ್ಲ, ಅವಳು ಹೋದ್ಲ ಅಂತ ಅಲ್ಲ?
ಹೌದೌದು, ಅವತ್ತು ಅವ್ರು ಇಬ್ಬರು ಬಂದಿದ್ದು ನೋಡಿ, ನಂಗೆ ಮರ್ತೇ ಹೋಗ್ಯದ ನೋಡ ಹುಡುಗಿ ಬಂದಿದ್ದು ಹೋಗಿದ್ದು. ಯಾವುದೋ ಒಂದು ಹುಡುಗಿ ಭಾಳ ಜೋರು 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 ಮಾತಾಡ್ತಾ ಇತ್ತಲ್ಲ, ಹೆಸ್ರಿ ಅಂಥದ್ದೇನಪ್ಪ?
ಹಾ, ಅವಳು ಇದ್ರ ಧಾರಾವಾಹಿಲಿ ಇದ್ಲಲ್ಲೇನ್ರಿ, ಅಗ್ನಿಸಾಕ್ಷಿ ಅಂತ ಧಾರಾವಾಹಿ ಬರ್ತಿತ್ತಲ್ಲ, ಅದರಲ್ಲಿ ಇದ್ಲಲ್ಲ ತನು ಅಂತೇಳಿ, ಅವಳೇ ಆ ಹುಡುಗಿನೇ ಅದು.
ಹೌದು ಹೌದು, ಅದೇ ಹುಡುಗಿ ನೋಡು, ಬಂದು ಸ್ವಲ್ಪ ದಿನಕ್ಕೆ ಹೋದ್ಲೆ, ಹುಷಾರಿಲ್ಲ ಅಂತ ಹೇಳಿ.
ಹೌದು, ಇದ್ದಿದ್ರೆ ಚೆನ್ನಾಗಿ ಆಡ್ತಿತ್ತೇನೋ ಹುಡುಗಿ. ಹೋದ್ಲ ಅವತ್ತೆಂಥದ್ದು ಕಾಂಚಲಿ ಮಾಡಿ ಸುದೀಪ ಅವತ್ತು ಕಳ್ಸಿದ್ ಹೋಗು ಅಂತ ಹೇಳಿ.
ಹೌದು, ಪದೇ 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 ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಾ ಇದ್ರೆ ಮತ್ತೆ ಎಂತಕ್ಕೆ ಇಟ್ಕೊಳ್ತಾರೆ, ಅದಕ್ಕೆ ಕಳಿಸ್ತಾರೆ, ಹೋಗ್ಲಿ ಬಿಡು.
ಅದೇ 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 ಇವತ್ತು ಗೊತ್ತಾಗ್ತದೆ ನೋಡಿ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ಗೊತ್ತಾಗ್ತದೆ ನೋಡಿ.
ಇವತ್ತಿಲ್ಲೇ ನಂಗೆ ಯಾಕೆ ಅನಿಸ್ತದೆ, ನನ್ನ ಅಂದಾಜು ಪ್ರಕಾರ ನಾಳೆ ಆಗುತ್ತೆ. ಇವತ್ತು ಶನಿವಾರ ಅಲ್ಲ, ಇವತ್ತಿಂದ ನಾಳೆ ತನಕ ಇರ್ಬೇಕದು.
ಆಗಲಿ ದೇವ್ರೆ, ಹನುಮಂತನ ಮೋಕ್ಷಿತನ ಯಾರ ಗೆಲ್ಲಿಯಪ್ಪ.
ಹೌದು, ಯಾರಂತ ಗೊತ್ತಾಗಬೇಕಲ್ಲ, ಯಾರ್ಯಾರಿಗೆ ಯಾರ್ಯಾರು ಗೆಲ್ಬೇಕಂತ ಆಸೆ ಉಂಟ ಏನೋ. ಅಲ್ಲ, ಅವ್ರವ್ರ ಮಕ್ಕಳಿಗೆ ಅವ್ರವ್ರ ಮನೆ ಮಕ್ಳು ಇರ್ತಾರೆ ಅಲ್ಲಿ, ಅವ್ರು ಅಂದ್ಕೊಂಡಿರ್ತಾರೆ ಇವ್ನು ಗೆಲ್ಲಿ ಇವ್ನು ಗೆಲ್ಲಿ ಅಂತ. ನಾವಿಲ್ಲಿ ಕುತ್ಕೊಂಡು ಹೇಳೋದು ಅವ್ರು ಗೆಲ್ಲಿ ಅವ್ರು ಗೆಲ್ಲಿ ಅಂತ ಹೇಳಿ.
ನಿನ್ನೆ ಒಂದು ಸುದೀಪ್ ಜಾಕೆಟ್ ಕಳ್ಸಿದ್ ನೋಡಿದ್ರ rajathಗೆ, ಎಂತ ಚಂದ ಇತ್ತಲ್ಲ.
ಹೌದಪ್ಪ, ಭಾಳ ಚಂದ ಇತ್ತು ಜಾಕೆಟ್, ಭಾಳ ಖುಷಿ ಆಯ್ತು ನಂಗೆ ನೋಡಿ. ಓಪ
ಕೊಡೋಕೆ ಒಳ್ಳೆ ಮನಸ್ಸು ಬೇಕ್ರಿ, ಆ ಥರ ಎಲ್ಲ ಯಾರು ಕೊಡಲ್ಲಪ್ಪ, ಯಾರು ಕೊಡ್ತಾರ್ರಿ, ಯಾರು ಕೊಡಲ್ಲಪ್ಪ. ಒಳ್ಳೆ ಮನಸ್ಸು ನೋಡ್ರಿ. ಅವತ್ತು ಹನುಮಂತಂಗೂ ಒಂದಿಷ್ಟು ಬಟ್ಟೆ, ಪ್ಯಾಂಟು, ಶರ್ಟ್, ಲುಂಗಿ ಎಲ್ಲ ಕೊಟ್ಟು ಕಳ್ಸಿದ, ಒಂದು ಲುಂಗಿ ಉಡೋದು ಅಂತ ಹೇಳಿ. ಭಾಳ ಚೆನ್ನಾಗಿದ್ವಪ್ಪ, ಏನು ಕಡಿಮೆ ರೇಟಿನವೇನಲ್ಲಪ್ಪ. ಇದು ನೋಡ್ರಿ ಜಾಕೆಟ್, ಅವನು ಯಾವುದೋ ಬೇರೆ ಕೇಳಿದ್ದ, ಇವನು ಯಾವುದೋ ಬೇರೆ ಕಳ್ಸಿದ್ದು, ಚಂದ ಇತ್ತು ಜಾಕೆಟ್.
ಹೌದು ಹೌದು, ಅಲ್ಲೆಲ್ಲ ಇರೋಕ್ಕೆ ಅವ್ರನ್ನೆಲ್ಲ ಭೇಟಿ ಮಾಡಕ್ಕೆ ಪುಣ್ಯ ಮಾಡಿರ್ಬೇಕು ಬಿಡು.
ಹೌದೌದು, ಚೆನ್ನಾಗಿತ್ತು. ನಾನಲ್ಲಿ ಒಲೆ ಮೇಲೆ ಚಾ ಇಟ್ಟು ಹಂಗೆ ಈ ಕಡೆ ನಿಮ್ಮ ಮನೆ ಕಡೆ ಬಂದೆ. ಹೋಗ್ತೀನಿ ನಾನು. ಯಾರು ಗೆಲ್ತಾರ ಯಾರು ಸೋಲ್ತಾರಪ್ಪ, ಗೆದ್ರೆ ಅವ್ರಿಗೆ ಬಂತು ದುಡ್ಡು, ನಂಗೆ ಎಂತ ಬಂತು, ನನ್ನ ಮನೇಲಿ ಕೆಲಸ ಆಗಿಲ್ಲ.
ಸರಿ ಸರಿ, ಸಾಯಂಕಾಲ ಆರು ಗಂಟೆಗೆ ಹಾಕ್ತೀನಿ ನಾನು, ಆಫ್ ಮಾಡ್ತೀನಿ, ನಂದು ಕೆಲಸ ಆಗಿಲ್ಲ.
ಸರಿ ಬರಲ್ಲ ಹಂಗಾರೆ.
ಸರಿ ಸರಿ, ಹೋಗ.